ನಮಸ್ಕಾರ ಎಲ್ಲರಿಗೂ. ನಾನು ಪ್ರವೀಣ್ ಅಂತ ಹೇಳ್ಬಿಟ್ಟು, HubLi Moto Wheels Yamaha showroom senior sales manager. ನಮ್ಮ ಯಮಹಾ ಇವತ್ತು ನಮ್ಮ ಶೋರೂಮಲ್ಲಿ ಒಂದು ಹೊಸ ವೆಹಿಕಲ್ನ ಲಾಂಚ್ ಮಾಡ್ತಾ ಇದ್ದೀವಿ. First India's hybrid motorcycle, one of the finest vehicle. ತುಂಬ ಒಳ್ಳೊಳ್ಳೆ ಟೆಕ್ನಾಲಜಿ ಇದೆ ಅದರಲ್ಲಿ. ಒಂದು smooth, stylish and cool vehicle. ಇದರಲ್ಲಿ ಟೆಕ್ನಾಲಜಿ ವೈಸ್ ಹೋದರೆ new turn by turn navigation, colour TFT screen ಮತ್ತು ಆಮೇಲೆ ನಿಮಗೆ ಇದರಲ್ಲಿ ಇಂಟಿಗ್ರೇಟೆಡ್ ಟರ್ನ್ ಸಿಗ್ನಲ್, ಇವೆಲ್ಲ ಒಳ್ಳೊಳ್ಳೆ ಫೀಚರ್ಸ್ ತುಂಬ ಇದ್ದಾವೆ. ಬ್ಲೂಟೂತ್ ಟೆಕ್ನಾಲಜಿ ಇದೆ. ಸೊ ನಾವು ಒಂದು ಒಳ್ಳೆಯ ವೆಹಿಕಲ್ನ ಕಸ್ಟಮರ್ಗೆ, ಗ್ರಾಹಕರಿಗೆ ಒಂದು ಒಳ್ಳೆಯ ವೆಹಿಕಲ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ತುಂಬ ಖುಷಿ ಇದೆ. ನಮಗೆ ಒಂದೇ ಒಂದು ಕಸ್ಟಮರ್ ಬಂದ್ಬಿಟ್ಟು ಒಂದು ಟೆಸ್ಟ್ ಡ್ರೈವ್ ಮತ್ತು ಟಚ್ ಫೀಲ್ನ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೂ ತುಂಬ ಖುಷಿ. ನಂದು ಒಂದೇ ಒಂದು ಕಸ್ಟಮರ್ ನಮ್ಮ ಶೋರೂಮ್ ಬರಬೇಕು, ಟೆಸ್ಟ್ ಡ್ರೈವ್ ತೊಗೋಬೇಕು. ಮತ್ತು ಎಲ್ಲರಿಗೂ ಅಕ್ಷಯ ತೃತೀಯದ ತುಂಬ ತುಂಬ ಹಾರ್ದಿಕ ಶುಭಾಶಯಗಳು ಸರ್. ನಮ್ಮ ಶೋರೂಮ್ ಬಂದ್ಬಿಟ್ಟು ಇಲ್ಲಿ ಗೋಕುಲ್ road sir, opposite Urban Oasis Mall, next ಆ ಶೋರೂಮ್ ಪಕ್ಕದಲ್ಲಿದೆ ಸರ್ ನಮ್ದು. ಆಮೇಲೆ ಬ್ರಾಂಚಸ್ ಇದೆ. ಒಂದು ಧಾರವಾಡ ಟೋಲ್ ನಾಕಾ ಪಕ್ಕದಲ್ಲಿ, ಇನ್ನೊಂದು ಕೇಶವಾಪುರ್ ನಿಯರ್ ಜೈನ್ ಮಂದಿರ್, ಇನ್ನೊಂದು ಧಾರವಾಡ ಗದಗ್ನಲ್ಲಿದೆ ನ್ಯೂ ಬಸ್ ಸ್ಟ್ಯಾಂಡ್, ಇನ್ನೊಂದು ಲಕ್ಷ್ಮೇಶ್ವರ ನಿಯರ್ ಬಸ್ ಸ್ಟ್ಯಾಂಡ್ ಸರ್. ನಮ್ಮ ಐದು ಟೋಟಲ್ ಐದು ಶೋರೂಮ್ ಇದೆ. ಇಲ್ಲಿ ನೀವು ವಿಸಿಟ್ ಮಾಡಿಬಿಟ್ಟು ಟೆಸ್ಟ್ ಡ್ರೈವ್ ತೊಗೊಂಡ್ರೆ ತುಂಬ ಖುಷಿ, ತುಂಬ ತುಂಬ ಖುಷಿ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತೇಳಿ. ನಾನು ಯಮಹಾ ಕಂಪ್ನಿಯಿಂದ ಏರಿಯಾ ಸೇಲ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿರೋದು. ಸೊ ನಾರ್ತ್ ಕರ್ನಾಟಕ ನಾನು ಹ್ಯಾಂಡಲ್ ಮಾಡ್ತೀನಿ. ಸೊ ಇವತ್ತು ನಾವು HUBLI ಮೋಟೋ ವೀಲ್ಸಲ್ಲಿ FZS ಹೈಬ್ರಿಡ್, ಇದು ಇಂಡಿಯಾದ ಫಸ್ಟ್ ಮೋಟರ್ ಸೈಕಲ್ ಹೈಬ್ರಿಡ್ ಟೆಕ್ನಾಲಜಿಯಲ್ಲಿ ಲಾಂಚ್ ಮಾಡ್ತಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ಯಮಹಾದಲ್ಲಿ like we are best in segment ಪ್ರೀಮಿಯಮಲ್ಲಿ. So technology ಆಯಿತು, ಇದಾಯಿತು. ಸೊ ಈಗ ನಾವು ಒನ್ ಮೋರ್ ವೆಹಿಕಲ್ ಲಾಂಚ್ ಮಾಡ್ತಿದ್ದೀವಿ ಈ ಪ್ರೀಮಿಯಂ ಸೆಗ್ಮೆಂಟಲ್ಲಿ. ಅದು ನೀವು ಹೇಳ್ತಿರ್ಬೋದು, ಲೈಕ್ ಹೈಬ್ರಿಡ್ ಅಂದರೆ ನೀವು ಕಾರಲ್ಲಿ ನೋಡ್ತಿರ್ಬೋದು, ಫೋರ್ ವೀಲರ್ಸ್ ನೋಡ್ತಿರ್ಬೋದು. ಸೊ ಫಸ್ಟ್ ನಾವು ಮೋಟರ್ ಸೈಕಲಲ್ಲಿ ಯಮಹಾದವರು ಲಾಂಚ್ ಮಾಡ್ತಿದ್ದಾರೆ. ಸೊ ನಾರ್ತ್ ಕರ್ನಾಟಕ ಕಸ್ಟಮರ್ಸ್ಗೆ ನಾ ಹೇಳೋದಂದರೆ, ಸೊ ಇದು ಬೆಸ್ಟ್ ಮೈಲೇಜ್ ಕೊಡುತ್ತೆ, ಸೊ ಬೆಸ್ಟ್ ಟೆಕ್ನಾಲಜಿ. ಸೊ ಯಮಹಾ ನಿಮಗೆ ಪ್ರೀಮಿಯಂ ಪ್ರಾಡಕ್ಟ್ ಇದೆ always. So we are here for ನಿಮ್ಮ ಸರ್ವಿಸ್, ಕಸ್ಟಮರ್ ಸರ್ವಿಸಿಗೆ. ಸೊ ನೀವು ಅದು ಇದನ್ನೆಲ್ಲ ನೀವು ಯೂಸ್ ತೊಗೋಬೇಕು, and customer always will give best mileage with affordable. ನಿಮಗಿದು ಸಿಟಿಯಲ್ಲಿ ನಿಮ್ಗೊಂದು 55ರಿಂದ 60 ಮಟ್ಟ ಕೊಡುತ್ತೆ. ಆ್ಯಂಡ್ ನಿಮ್ಗೆ ಹೈವೇಯಲ್ಲಿ ನಿಮ್ಗೆ 65 ಮಟನೂ ಬರುತ್ತೆ. ಸೊ ಮೇಜರ್ಲಿ ನಾ ಅದೇ ಹೇಳ್ಬೇಕಂದ್ರೆ, ಇದರಲ್ಲಿ ಹೈಬ್ರಿಡ್ ಟೆಕ್ನಾಲಜಿ ಹೆಂಗೆ ಯೂಸ್ ಆಗುತ್ತೆ ಅಂದ್ರೆ, ಇದರಲ್ಲಿ ನೀವು ನಾರ್ಮಲಿ ಬ್ಯಾಟ್ರಿ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ ಕಾರಲ್ಲಿ, ಬಟ್ ಇದರಲ್ಲಿ ಬ್ಯಾಟ್ರಿನೂ ಯೂಸ್ ಆಗುತ್ತೆ. ಬಟ್ ಏನಾಗುತ್ತೆ, ಓನ್ಲಿ ಟೂ ಸಿನಾರಿಯೋಲ್ಲಿ ವರ್ಕ್ ಆಗುತ್ತೆ. ಒಂದು, ನೀವು ಸ್ಟಾರ್ಟ್ ಮಾಡೋ ಟೈಮಲ್ಲಿ ಇದು ಬ್ಯಾಟ್ರಿ ಯೂಸ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಪೆಟ್ರೋಲ್ ಉಳಿಯುತ್ತೆ. ಸೆಕೆಂಡ್ ಏನಂದರೆ, ಇದು 150 ಸಿಸಿ ಸೆಗ್ಮೆಂಟ್ ಇರೋದ್ರಿಂದ ಪಿಕಪ್ ಯೂಶಲಿ ಕಸ್ಟಮರ್ಗೂ ಪಿಕಪ್ ಸಂಬಂಧ. ಸೊ ನೀವು ಹೈವೇದಲ್ಲಿ ಸಡನ್ನಾಗಿ 60 ಅಬೋ ಪಿಕಪ್ ಜಾಸ್ತಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ, ಆ ಟೈಮಲ್ಲಿ ಏನಾಗುತ್ತೆ, ಆ ಪಿಕಪ್ ಅಷ್ಟೇ ಏನು ಮಾಡುತ್ತೆ, ಪೆಟ್ರೋಲ್ ಬದಲಿ ಇದು ನಿಮಗೆ ಬ್ಯಾಟ್ರಿ ಯೂಸ್ ಮಾಡುತ್ತೆ. ಸೊ ಆ ಟೈಮಲ್ಲಿ ನಿಮಗೆ ಪೆಟ್ರೋಲ್ ಉಳಿಯುತ್ತೆ. ಸೊ ಎರಡು ಸಿನಾರಿಯೋಲ್ಲಿ ಮ್ಯಾಕ್ಸಿಮಮ್ ಟೈಮ್ ಪೆಟ್ರೋಲ್ ಉಳಿಯುತ್ತೆ. ಸೊ ಆ ಮೈಲೇಜ್ ಏನು ಬರುತ್ತೆ, ಒಂದು 10 to 15 kilometers additional normal compare to normal FZ ಬೈಕಿಂತ ಇದು ಹೈಬ್ರಿಡ್ ಟೆಕ್ನಾಲಜಿ ಜಾಸ್ತಿ ಕೊಡುತ್ತೆ ಮೈಲೇಜ್.
ಲಾಂಚ್ ಆದಾಗಿಂದ ವೇಟ್ ಮಾಡತ್ತೀನಿ ಸರ್. ಒಂದು 3 ಮಂತ್ಸ್ ಆಯ್ತು ವೇಟ್ ಮಾಡಕತ್ತೆ. ಇವತ್ತು ಲಾಂಚ್ ಆಗೈತೆ ರೀ, ತೊಗೊಳತ್ತೀನಿ. ತುಂಬ ಖುಷಿ ಆಗಿದೆ. ಫೀಚರ್ಸ್, ಲುಕ್ ವೈಸ್ ಮತ್ತು ವಿತಿನ್ ಪ್ರೈಸ್ ರೇಂಜು ಎಲ್ಲ ಐತಿ. ಸೊ ಎಲ್ಲ ಲುಕ್ ವೈಸ್ ಎಲ್ಲ ಭಾಳ ಲೈಕ್ ಐತ್ರಿ ಬೈಕ್. ಅದ್ರ ಬಗ್ಗೆ ಸರ್ ತುಂಬ ವೇಟ್ ಮಾಡ್ತಾಯಿದ್ದೆ ಸರ್. ಬಂದ ಕೂಡಲೇ ತೊಗೋಬೇಕಂತ ನಾನು ಭಾಳ ಆಸೆಯಿಂದ ಕಾಯ್ತಿದ್ದೆ. ಅದೇ ಇವತ್ತು ತೊಗೊಂಡೆ ಸರ್. ಅದೇ ಆಸೆ ನೆರವೇರಿತು.